ದಯವಿಲ್ಲದ ಧರ್ಮವಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯನಂತಲ್ಲದೊಲ್ಲನಯ್ಯ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲೂ ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲೂ ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬಸವಣ್ಣನವರ ಈ ಎರಡು ವಚನಗಳ ಅರ್ಥ ವಿವರಿಸುವುದಕ್ಕೆ ಈ ವಿಡಿಯೋದೊಳಗ ಪ್ರಯತ್ನಿಸಿರುವಂಥದ್ದು. ಹಾಗಾಗಿ ವಿಡಿಯೋ ಕೊನೆ ತನಕ ನೋಡ್ರಿ. ದಯವಿಲ್ಲದ ಧರ್ಮವಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯನಂತಲ್ಲದೊಲ್ಲನಯ್ಯ. ಇದು ಮೊದಲನೇ ವಚನ ಸ್ನೇಹಿತರೆ. ಈ ವಚನದ ಅರ್ಥ ತಿಳ್ಕೊಳ್ಳೋಣ ಸ್ನೇಹಿತರೆ. ದಯವಿಲ್ಲದ ಧರ್ಮವಾವುದಯ್ಯ, ಬಸವಣ್ಣನವರು ಪ್ರಶ್ನೆ ಕೇಳಿರುವಂಥದ್ದು. ದಯೆ ಇಲ್ಲದೆ ಇರುವಂಥ ಧರ್ಮ ಯಾವುದಾದ್ರೂ ಅದ ಏನು? ದಯೆ ಇಲ್ಲದೆ ಇರುವಂಥ ಧರ್ಮ ಯಾವುದಾದ್ರೂ ಅದ ಏನು ಅಂತ ಪ್ರಶ್ನೆ ಕೇಳಿರುವಂಥದ್ದು. ನೆಕ್ಸ್ಟ್ ಹೇಳ್ತಾರ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ಅಂದ್ರೆ ಪ್ರತಿಯೊಂದು ಪ್ರಾಣಿಗಳ ಮೇಲೆ, ಕೇವಲ ಮನುಷ್ಯ ಅಷ್ಟೇ ಅಲ್ರಿ, ಪ್ರತಿಯೊಂದು ಪ್ರಾಣಿಗಳ ಮೇಲೆ ದಯೆ ಇರಬೇಕು ಅಂತ ನೆಕ್ಸ್ಟ್ ಲೈನ್ದೊಳಗೆ ಅವ್ರು ಹೇಳ್ತಾರ. ನೆಕ್ಸ್ಟ್ ಮೂರನೇ ಲೈನ್ದಾಗ ಹೇಳ್ತಾರ, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳ್ತಾರ. ಅಂದ್ರೆ ಪ್ರತಿಯೊಂದು ಧರ್ಮದ ಮೂಲ ದಯೆ ಅಂತ ಹೇಳ್ತಾರ. ಕೂಡಲ ಸಂಗಯ್ಯನಂತಲ್ಲದೊಲ್ಲನಯ್ಯ. ಕೂಡಲ ಸಂಗಮ ದೇವ ಅಂತಂದ್ರೆ ಸಾಕ್ಷಾತ್ ಶಿವ ಸ್ನೇಹಿತರೆ, ಭಗವಂತ ಅಥವಾ ದೇವರು. ದೇವರ ಮೆಚ್ಚುಗೆಗೆ ಪಾತ್ರನಾಗಬೇಕಾದ್ರೆ ದಯೆ ಅಥವಾ ಕರುಣೆ ಅಥವಾ ಕನಿಕರದ ನುಡಿಗಳು ವ್ಯಕ್ತಿಗಳಲ್ಲಿ ಇರಬೇಕು ಅಂತ ಈ ಸಾಲಿನ ಅರ್ಥ ಸ್ನೇಹಿತರೆ. ಅಂದ್ರೆ ನಮಗ ಇದ್ರೊಳಗ ದಯೆ ಅಂದ್ರೇನು, ಧರ್ಮ ಅಂದ್ರೇನು ಅಂತ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಈ ವಚನ ನಮಗ ಅರ್ಥ ಆಗ್ತದೆ ಸ್ನೇಹಿತರೆ. ಪ್ರತಿಯೊಂದು ಲೈನ್ಗಳಲ್ಲಿ ದಯೆ ಮತ್ತು ಧರ್ಮ ಈ ಎರಡು ಪದಗಳ ಬಳಕೆ ಆಗಿರುವಂಥದ್ದು. ದಯೆ ಅಂದ್ರೇನು, ಧರ್ಮ ಅಂದ್ರೇನು? ದಯೆ ಮತ್ತು ಧರ್ಮ ಈ ಎರಡೂ ಪದಗಳ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಬಸವಣ್ಣನವರು ಏನು ಜನಕ್ಕೆ ಹೇಳಕ್ಕ ಪ್ರಯತ್ನ ಪಟ್ಟಾರ ಅಂತ ಗೊತ್ತಾಗ್ತದೆ ಸ್ನೇಹಿತರೆ. ಫಸ್ಟ್ ನಾವು ದಯೆ ನೋಡೋಣ ಸ್ನೇಹಿತರೆ. ದಯೆ ಅಂದ್ರೆ ಏನ್ರಿ? ದಯೆ ಅಂತಂದ್ರೆ ಕರುಣೆ ತೋರ್ಸೋದು ಅಂತಾರಲ್ರಿ, ಕರುಣೆ, ಮರುಕ ತೋರ್ಸೋದು, ಯಾರ ಒಬ್ಬರ ಮೇಲೆ ಕನಿಕರ ತೋರ್ಸೋದು, ಅದೇ ದಯೆ ಸ್ನೇಹಿತರೆ. ಅಂದ್ರೆ ಯಾರಾದ್ರೂ ಒಬ್ಬ ವ್ಯಕ್ತಿ ದುಃಖದಲ್ಲಿದ್ನು ಅಂತ ತಿಳ್ಕೊಳ್ರಿ. ದುಃಖದಲ್ಲಿದ್ದಾಗ ನಾವು ಅವನ ದುಃಖವನ್ನ ನೋಡೋದು ನೋಡ್ಕೋತ ಮುಂದೆ ಹೋಗೋ ಬದಲಿ ಪ್ರತಿಸ್ಪಂದಿಯಾಗಿ ಅವನಿಗೆ ದಯೆ ತೋರಿಸೋದು. ಹೋಗಿ ಯಾಕ್ರಿ, ಯಾಕ ನೀವು ಏನು ಪ್ರಾಬ್ಲಮ್ ಆಗೈತಿ ಆ ರೀತಿ ಕೇಳಿಗೆಸಿಂದ ಅವರಿಗೆ ಸಾಂತ್ವನ ಹೇಳೋದಾಗ್ಲಿ, ಸಾಂತ್ವನ ಏನು ಹೇಳ್ತೀವಲ್ರಿ ಅದೇ ಕರುಣೆ ರೀ ಸ್ನೇಹಿತರೆ, ಅದೇ ಕನಿಕರ ತೋರ್ಸೋದಂತ ಅನ್ನೋದು.
ಇವಾಗ ಇನ್ನೂ ಒಂದು ಪ್ರಶ್ನೆ ಬರ್ತದೆ, ಹೌದ್ರಿ ಅವ ದುಃಖದಲ್ಲಿ ಅದಾನ ಅಂತ ನಾವೇ ನಮಗೆ ಹೆಂಗೆ ಗೊತ್ತಾಗ್ತದ? ಈಗ ಯಾವನೇ ಒಬ್ಬ ವ್ಯಕ್ತಿ ದುಃಖದಲ್ಲಿ ಅದಾನೋ ಅಥವಾ ಕಷ್ಟದಲ್ಲಿ ಅದಾನೋ ಅಂತಂದ್ರೆ ಅವ ಏನು ರೋಡ್ ತುಂಬ ಹೇಳ್ಕೋತ ಹೋಗ್ತಾನ, ನಾ ದುಃಖದಲ್ಲಿದ್ದೀನೋ ಯಪ್ಪ, ನಾ ಕಷ್ಟದಲ್ಲಿದ್ದೀನೋ ಯಪ್ಪ ಅಂತ ಹೇಳ್ಕೋತ ಹೋಗ್ತಾನ? ಹೇಳ್ಕೋತ ಹೋಗೋದಿಲ್ಲ. ಹಾಗಾದ್ರೆ ನಮಗೆ ದುಃಖ ಹೆಂಗ್ ಗೊತ್ತಾಗ್ತದೆ? ನಾವು ದುಃಖ ಹೆಂಗ್ ಕಂಡಿಡಿಬೇಕು? ದುಃಖ ಕಂಡಿಡಿದಾಗ ಮಾತ್ರ ಅಲ್ಲ ನಾವು ಅವನ ಮೇಲೆ ಕರುಣೆ ತೋರ್ಸಕ್ ಬರ್ತದ, ಅಥವಾ ಅವನಿಗೆ ಸಾಂತ್ವನ ಮಾಡೋಕ್ ಬರ್ತದ, ಅವನಿಗೆ ಅಥವಾ ಅವನ ಮೇಲೆ ದಯೆ ತೋರ್ಸಕ್ ಬರ್ತದ. ಹಾ, ದುಃಖ ಕಂಡಿಡಿಯೋದು ಹ್ಯಾಂಗ? ದುಃಖ ಕಂಡಿಡಿಯೋದು ಹ್ಯಾಂಗ ಅಂತಂದ್ರ ಆತ್ಮೀಯತೆಯಿಂದ, ಒಳ್ಳೆಯ ಸಂಬಂಧ ಹೊಂದುವುದರಿಂದ ಮಾತ್ರ ದುಃಖ ಕಂಡಿಡಿಬಹುದು ಸ್ನೇಹಿತರೆ. ಏನ್ರಿ ಒಳ್ಳೆಯ ಸಂಬಂಧ ಅಂದ್ರೇನು? ಪ್ರತಿಯೊಬ್ಬರ ಜೊತೆ ಚೆನ್ನಾಗಿರೋದಪ್ಪ, ಮಾತನಾಡೋದು, ಚೆನ್ನಾಗಿ ಮಾತನಾಡೋದು, ಒಳ್ಳೆ ಮಾತನಾಡೋದು, ಕೆಟ್ಟದ್ದು ಯಾವುದು ಮಾತನಾಡೋದಲ್ಲ, ಕ್ಲೋಸ್ನೆಸ್ ಆಗೋದು. ಈಗ ನೋಡ್ರಿ, ಯಾವನೇ ಒಬ್ಬ ವ್ಯಕ್ತಿ ತನ್ನ ದುಃಖವನ್ನ ಹೇಳ್ಕೊಳ್ಬೇಕು ಅಂತಂದ್ರ ತನ್ನ ಆತ್ಮೀಯರ ಜೊತೆಗೆ ಹೇಳ್ಕೊಳ್ತಾನವ. ಉದಾಹರಣೆಗಾಗಿ ನಮಗ ನೂರ್ ಜನ ಫ್ರೆಂಡ್ಸ್ ಇರ್ತಾರ, ಆದ್ರ ಕ್ಲೋಸ್ ಫ್ರೆಂಡ್ ಅಂತನೋರು ಒಬ್ರಿಬ್ರೇ ಇರ್ತಾರ. ಆ ಕ್ಲೋಸ್ ಫ್ರೆಂಡ್ ಅದ್ರ ಮಾತ್ರ ನಮ್ದು ದುಃಖ ಹೇಳ್ತೀವಿ. ಹಾಗಾಗಿ ಪ್ರತಿಯೊಬ್ಬರ ಜೊತೆಯೂ ಒಳ್ಳೆಯ ಸಂಬಂಧ ಇಟ್ಕೊಳ್ಳೋದ್ರಿಂದ ನಾವು ಅವರ ದುಃಖವನ್ನ ಅರ್ಥ ಮಾಡ್ಕೊಳ್ಬೋದು ಸ್ನೇಹಿತರೆ. ದುಃಖ ಅರ್ಥ ಮಾಡ್ಕೊಂಡಿವಿ ಅಂತಂದ್ರೆ ಅವನ ಮೇಲೆ ನಾವು ದಯೆ ತೋರಿಸ್ಬೋದು, ಅಂದ್ರೆ ಅವನಿಗೆ ಸಾಂತ್ವನ ಹೇಳೋದಾಗ್ಲಿ, ಕನಿಕರ ತೋರಿಸೋದಾಗ್ಲಿ ಮಾಡ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಇನ್ನು ಧರ್ಮ ಅಂದ್ರೇನು? ದುಃಖ ಅಂದ್ರೆ ನಮಗೆ ಗೊತ್ತಾಯ್ತು. ಧರ್ಮ ಅಂದ್ರೇನು? ಧರ್ಮ ಅಂತಂದ್ರೆ ಇಂಗ್ಲೀಷ್ ಒಳಗೆ ರಿಲಿಜಿಯನ್ ಅಂತ ಅರ್ಥ ಆಗ್ತದೆ ಸ್ನೇಹಿತರೆ. ಧರ್ಮ ಅಂದ್ರೆ ಇಂಗ್ಲೀಷ್ ಒಳಗೆ ರಿಲಿಜಿಯನ್ ಅಂತ ಅರ್ಥ ಆಗ್ತದೆ. ಧರ್ಮ ಅಥವಾ ರಿಲಿಜಿಯನ್ ಅಂದ್ರೆ ಏನು? ಕೇವಲ ಒಂದು ಸಮುದಾಯದವರಾಗಿರ್ಬೋದು ಅಥವಾ ಜನಾಂಗದವರು ಆಗಿರ್ಬೋದು ಅಥವಾ ದೇಶ ನಿರ್ ದೇಶದವರು ನಿರ್ಮಿಸಿರ್ತಕ್ಕಂಥ, ಅಂದ್ರೆ ಯಾವುದೇ ದೇಶದಲ್ಲಿರುವಂಥ ಜನರು ನಿರ್ಮಿಸಿರುವಂಥ ಅಥವಾ ದೇಶ ಮತ್ತು ಕಾಲಗಳಿಗೆ ಸೀಮಿತವಾಗಿ ಯಾವುದೇ ಒಂದು ಮತದ ನಿಯಮಗಳಿಗೆ ಬದ್ಧನಾಗಿರುವುದು ಮಾತ್ರ ಧರ್ಮ ಅಲ್ಲ. ಹಾಗಾದ್ರೆ ಧರ್ಮ ಅಂದ್ರೇನ್ರಿ? ಸಂವೇದನಾಶೀಲವಾಗಿ ವಿಶ್ವದೊಂದಿಗೆ ಸಂಬಂಧ ಹೊಂದಿದವನಾಗಿರುವುದೇ ನಿಜವಾದ ಧರ್ಮ ಸ್ನೇಹಿತರೆ. ಈ ಜಗತ್ತಿನೊಳಗ ಒಳ್ಳೆಯ ಸಂಬಂಧ ಹೊಂದುವುದೇ ನಿಜವಾದ ಧರ್ಮ ಅಂತ ಬಸವಣ್ಣನವ್ರು ಹೇಳ್ತಾರೆ. ಈ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇವು ಅಷ್ಟೇ ಧರ್ಮ ಅಲ್ರಿ. ಬಸವಣ್ಣನವ್ರು ಏನ್ ಹೇಳ್ತಾರ? ಈ ಜಗತ್ತಿನಲ್ಲಿ ಒಳ್ಳೆಯ ಸಂಬಂಧ ಹೊಂದಿರುವುದೇ ನಿಜವಾದ ಧರ್ಮ ಅಂತ ಕರೀತಾರೆ ಸ್ನೇಹಿತರೆ. ಅಂದ್ರೆ ವಿಶ್ವದ ಆಗು ಹೋಗುಗಳಿಗೆ ಸಂವೇದನಾಶೀಲನಾಗುವುದು ಆತನ ಧರ್ಮ ಸ್ನೇಹಿತರ. ಫಸ್ಟ್ ಏನ್ ಹೇಳ್ಯಾರ? ದಯವಿಲ್ಲದ ಧರ್ಮವಾವುದಯ್ಯ ಅಂತ ಹೇಳ್ಯಾರ. ಅಂದ್ರೆ ಯಾರನ್ನೇ ಒಬ್ಬ ವ್ಯಕ್ತಿ ದುಃಖದಲ್ಲಿದ್ದಾಗ ಅವನಿಗೆ ಕನಿಕರ ತೋರಿಸದೆ ಇರುವಂಥದ್ದು ಯಾವ್ದಾದ್ರು ಧರ್ಮ ಅದ ಏನು ಅಂತ ಕೇಳ್ತಾರೆ ಬಸವಣ್ಣನವರು. ನೆಕ್ಸ್ಟ್ ಹೇಳ್ತಾರೆ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ಕೇವಲ ಮನುಷ್ಯನ ಮೇಲೆ ಅಷ್ಟೇ ಅಲ್ರಿ, ಪ್ರತಿಯೊಂದು ಪ್ರಾಣಿಗಳ ಮೇಲೆಯೂ ಕೂಡ ದಯೆ ಇರಬೇಕಂತಾರ. ಅಂದ್ರ ಇವಾಗ ನೋಡ್ರಿ, ಒಬ್ರೊಬ್ರ ಏ ನನಗ ಗಂಡ್ಮಗ ಹುಟ್ಲೆಪ್ಪ ಐದು ಬ್ಯಾಟಿ ಹೊಡಿತೀನಂತಾರ, ಅಂದ್ರೆ ಕುರಿ ಕಡಿತೀನಿ ಅಂತಾರ. ಈಗ ಕುರಿ ಕಡಿಯೋದಂತಂದ್ರೆ ಅದಕ್ಕೆ ಕೊಲ್ಲೋದಲ್ರಿ, ಕೊಲ್ಲುವುದು ಅದು ಧರ್ಮ ಅಲ್ಲ ಅಂತಾರ ಅವ್ರು ಬಸವಣ್ಣನವರು. ಯಾವುದೇ ಒಂದು ಪ್ರಾಣಿಗೆ ಹಿಂಸೆ ಕೊಡುವುದು ಧರ್ಮ ಅಲ್ಲ ಅಂತಾರ, ಅದು ಧರ್ಮನೇ ಅಲ್ಲ.
ಅದಕ್ಕೆ ಪ್ರತಿಯೊಂದು ಪ್ರಾಣಿಗಳ ಮೇಲೂ ಕೂಡ ದಯೆ ಇರಬೇಕು. ಅಂದ್ರೆ ದುಃಖಕ್ಕೆ ಪ್ರತಿಸ್ಪಂದಿಸುವಂತ ಮನಸ್ಸಿರಬೇಕು ಅಂತ ಸೆಕೆಂಡ್ ಲೈನ್ದೊಳಗೆ ಹೇಳ್ಯಾರ. ನೆಕ್ಸ್ಟ್ ಥರ್ಡ್ ಏನ್ ಹೇಳ್ಯಾರ? ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳ್ತಾರ. ಅಂದ್ರ ಪ್ರತಿಯೊಂದು ಧರ್ಮಕ್ಕೂ ಮೂಲನೇ ದಯೆ ಅಂತ ಹೇಳ್ತಾರೆ ಸ್ನೇಹಿತರೆ. ಜಗತ್ತಿನಲ್ಲಿ ಒಳ್ಳೆಯ ಸಂಬಂಧ ಹೊಂದಿರುವುದೇ ನಿಜವಾದ ಧರ್ಮ ಅಂತ ಹೇಳಿದೆವು ನಾವು. ಆ ಸಂಬಂಧ ಹೊಂದಿರುವುದರಿಂದನೇ ನಮಗೇನಾಗ್ತದ, ನಾವು ಯಾವುದೇ ಒಬ್ಬ ವ್ಯಕ್ತಿಯ ದುಃಖ ಅರ್ಥ ಮಾಡ್ಕೊಳಕ್ ಆಗ್ತದ. ದುಃಖ ಅರ್ಥ ಮಾಡ್ಕೊಂಡ್ಮೇಲೆ ನಮಗೆ ದಯೆ ಬರ್ತದೆ. ಇವೆರಡಕ್ಕೂ ಲಿಂಕ್ ಅದಾವ ಸ್ನೇಹಿತರೆ. ಅದಕ್ಕಾಗಿ ಪ್ರತಿಯೊಂದು ಧರ್ಮದ ಮೂಲನೇ ದಯೆ ಅಂತ ಹೇಳ್ತಾರ. ನೆಕ್ಸ್ಟ್ ಕೊನೆಗೆ ಕೂಡಲ ಸಂಗಯ್ಯನಂತಲ್ಲದೊಲ್ಲನಯ್ಯ ಅಂತ ಹೇಳ್ತಾರ. ಬಸವಣ್ಣನವರ ಅಂಕಿತ ಕೂಡಲ ಸಂಗಮ ದೇವ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಂದು ವಚನದ ಕೊನೆಯಲ್ಲಿ ಕೂಡಲ ಸಂಗಮ ದೇವ ಇರುವಂಥದ್ದು. ಕೂಡಲ ಸಂಗಮ ದೇವ ಅಂದ್ರೆ ಸಾಕ್ಷಾತ್ ಶಿವ ಸ್ನೇಹಿತರೆ, ಅಂದ್ರೆ ಭಗವಂತ ಸ್ನೇಹಿತರೆ. ಇಲ್ಲಿ ಕೂಡಲ ಸಂಗಯ್ಯನಂತಲ್ಲದೊಲ್ಲನಯ್ಯ ಅಂತಂದ್ರ ಅರ್ಥ, ದೇವರ ಮೆಚ್ಚುಗೆಗೆ ಪಾತ್ರನಾಗಬೇಕಾದ್ರೆ ಮಾನವೀಯ ಗುಣಗಳಲ್ಲಿ ಬಹು ದೊಡ್ಡದು ಎನಿಸಿರುವಂತಹ ದಯೆ ಅಥವಾ ಕರುಣೆಯ ನುಡಿಗಳ ವ್ಯಕ್ತಿಗಳಲ್ಲಿ ಇರಬೇಕು ಅಂತನ್ನೋದು ಈ ಸಾಲಿನ ಅರ್ಥ ಸ್ನೇಹಿತರೆ. ನಾವು ಧರ್ಮದಿಂದ ನಾವು ಬದುಕಬೇಕು ಅಂತನ್ನೋದು ಈ ವಚನದ ಸಾರಾಂಶ ಸ್ನೇಹಿತರೆ. ಇದಿಷ್ಟು ಈ ವಚನದ ಅರ್ಥವಾಗಿತ್ತು ಸ್ನೇಹಿತರೆ. ನೆಕ್ಸ್ಟ್ ಎರಡನೇ ವಚನ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ. ಇದು ಎರಡನೇ ವಚನ ಸ್ನೇಹಿತರೆ. ಇದ್ರದ ಅರ್ಥ ನೋಡೋಣ ಸ್ನೇಹಿತರೆ. ಕಳಬೇಡ ಅಂದ್ರೆ ಕಳ್ಳತನ ಮಾಡಬೇಡ. ಕೊಲಬೇಡ ಅಂತಂದ್ರೆ ಯಾವುದೇ ಜೀವಿಯನ್ನ ಕೊಲ್ಲಬೇಡ, ಕೊಲೆ ಮಾಡಬೇಡ. ಮನುಷ್ಯನನ್ನ ಅಷ್ಟೇ ಅಲ್ರಿ, ಯಾವುದೇ ಜೀವಿಯನ್ನು ಕೂಡ ಕೊಲ್ಲಬೇಡ ಅಂತನ್ನೋದು ಈ ವಚನದಲ್ಲಿರುವಂಥ ಒಂದು ಪದದ ಅರ್ಥ. ನೆಕ್ಸ್ಟ್ ಹುಸಿಯ ನುಡಿಯಲು ಬೇಡ ಅಂದ್ರೆ ಸುಳ್ಳು ಹೇಳಬೇಡ. ಹುಸಿ ಅಂದ್ರೆ ಸುಳ್ಳು ಸ್ನೇಹಿತರೆ. ಹುಸಿಯ ನುಡಿಯಲು ಬೇಡ ಅಂದ್ರೆ ಸುಳ್ಳು ಹೇಳಬೇಡ. ಮುನಿಯಬೇಡ ಅಂದ್ರೆ ಯಾರ ಮೇಲೂ ಕೂಡ ಯಾವುದೇ ಕಾರಣಕ್ಕೂ ಸಿಟ್ಟಾಗಬೇಡ, ಕೋಪಗೊಳ್ಳಬೇಡ. ಆಮೇಲೆ ಅನ್ಯರಿಗೆ ಅಸಹ್ಯ ಪಡಬೇಡ ಅಂದ್ರೆ ಇನ್ನೊಬ್ಬ ಮನುಷ್ಯನನ್ನ ತಿರಸ್ಕಾರ ಮಾಡಬೇಡ. ನೆಕ್ಸ್ಟ್ ತನ್ನ ಬಣ್ಣಿಸಬೇಡ ಅಂದ್ರೆ ಆತ್ಮ ಪ್ರಶಂಸೆ ಮಾಡ್ಕೊಳ್ಳೋದು, ತಮ್ಮನ್ನು ತಾವು ಹೊಗಳ್ಕೊಳ್ಳೋದು, ಆ ರೀತಿ ಮಾಡಬೇಡ. ನೆಕ್ಸ್ಟ್ ಇದಿರ ಹಳಿಯಲೂ ಬೇಡ ಅಂದ್ರೆ ಯಾರನ್ನೂ ಬೈಬೇಡ, ಯಾರನ್ನೂ ವಿರೋಧಿಸಬೇಡ. ಇದೇ ಅಂತರಂಗ ಶುದ್ಧಿ. ಅಂದ್ರೆ ಇವೆಲ್ಲವೂ ಏನದವಲ್ಲ, ಕಳ್ತನ ಮಾಡದೇ ಇರುವುದು, ಕೊಲ್ಲದೇ ಇರುವುದು, ಹುಸಿಯ ನುಡಿಯಲದೇ ಇರುವುದು ಅಂದ್ರೆ ಸುಳ್ಳು ಸುಳ್ಳು ಹೇಳದೇ ಇರುವುದು, ಯಾರ ಮೇಲೆ ಯಾವ ಕಾರಣಕ್ಕೂ ಕೋಪಗೊಳ್ಳದೇ ಇರುವುದು, ಇನ್ನೊಬ್ಬ ಮನುಷ್ಯನನ್ನು ತಿರಸ್ಕಾರ ಮಾಡದೇ ಇರುವುದು, ಆತ್ಮ ಪ್ರಶಂಸೆ ಮಾಡದೇ ಇರುವುದು, ಯಾರನ್ನ ಬೈಯದೆ ಅಥವಾ ವಿರೋಧಿಸದೇ ಇರುವುದೇನದಲ್ರಿ, ಇದರಿಂದನೇ ನಾವು ಮನಸ್ಸು ಶುದ್ಧಿಯಾಗಿಸಿಕೊಳ್ಳಬಹುದು.
ಇದೇ ಬಹಿರಂಗ ಶುದ್ಧಿ. ನಮ್ಮ ನಡೆ, ವರ್ತನೆ, ಮಾತುಗಳೇ ಶುದ್ಧಿಯಾಗಿಸ್ತವೆ. ಇದೇ ನಮ್ಮ ಕೂಡಲ ಸಂಗಮ ದೇವರನೊಲಿಸುವ ಪರಿ. ಇವೆ ಇವೆಲ್ಲ ಗುಣಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದನೇ ಮಾತ್ರ ಭಗವಂತನನ್ನ ಭಗವಂತನನ್ನ ಪಡ್ಕೊಳ್ಬಹುದು ಅಂತ ಈ ವಚನದ ಅರ್ಥ ಆಗ್ತದೆ ಸ್ನೇಹಿತರೆ. ದೇವರ ಅನುಗ್ರಹ ನಮ್ಮ ಮೇಲೆ ಬೀಳ್ಬೇಕಾದ್ರೆ ಇವೆಲ್ಲ ಗುಣಗಳನ್ನ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂತನ್ನೋದು ಈ ವಚನದ ಸಾರಾಂಶ.